ಪ್ರಧಾನ ಎಲ್ಲದಲ್ಲೂ ಸಹ. ತೆಂಗಿನಕಾಯಿಗೆ ಮಸಾಲೆಗಳು ಬೇರೆ ಬೇರೆ ಥರ ಹಾಕಿದ್ದೀವಿ. ಇದು ಸಿಹಿ ಅವಲಕ್ಕಿ, ಬೆಲ್ಲ ಹಾಕಿ ಕಲಸಿರೋದು. ಇದು ಒಗ್ಗರಣೆ ಹಾಕಿ ಕಲಸಿರೋದು ತೆಂಗಿನಕಾಯಿ ಜೊತೆ. ಇದು ಕಾಯಿಗೆ ಇದು ಈರುಳ್ಳಿ ಎಲ್ಲ ಹಾಕಿ ಸ್ವಲ್ಪ ಮಸಾಲೆ ಹಾಕಿ ಬೇಯಿಸಿ ಮಾಡಿರೋದು ಇದು, ನೀರು ಹಾಕಿ ಚಿಮುಕಿಸಿ.
ಈರುಳ್ಳಿ.
ಇದು ಸೋಮಾರಿ ಅವಲಕ್ಕಿ ಅಂತೇಳಿ ಹಸಿಮೆಣಸು, ಉಪ್ಪು, ಚೂರು ಸಕ್ಕರೆ ಅಥವಾ ಬೆಲ್ಲ ಕಲಸಿರೋದು ತಕ್ಷಣ. ಇದು ಗಾಂಧಾರಿ ಮೆಣಸು.
ಗಾಂಧಾರಿ ಮೆಣಸು.
ಇದು ಇನ್ನೂ ಸೋಮಾರಿ, ಉಪ್ಪಿನ ಯಾವುದೇ ಉಪ್ಪಿನಕಾಯಿ ರಸ ಹಾಕಿ ಸ್ವಲ್ಪ ಕೊಬ್ಬರಿ ಎಣ್ಣೆ ಹಾಕಿ ಕಲಸ್ಬಿಡೋದು.
ಮತ್ತು ಅದು
ಇದು ಹುತ್ರಿ ಗೆಣಸು ಅಂತ, ಈ ಥರ ಗೆಣಸು ಇದ್ರದ್ದು. ಈ ಗೆಡ್ಡೆ ಒಂದು ಮರವನ್ನು ಇದು ಹಬ್ಬಿ ಬೆಳೆದಾಗ ನೂರು ಕೆ ಜಿ ತನಕನೂ ಗಡ್ಡೆ ಕೊಡ್ಬೋದು. ಆ ಗಡ್ಡೆಯನ್ನು ಬಗೆ ಬಗೆಯಾಗಿ ನಾವು ಬಳಕೆ ಮಾಡ್ಬೋದು. ಇಲ್ಲಿ ನಾವು ಬೆಂಕಿಲಿ ಬೇಯಿಸಿ ಬಿಟ್ಟು ಈಗ ನಿಮ್ಗೆ ಕೊಡ್ತಾ ಇದ್ದೀವಿ. ಇದಕ್ಕೆ ರುಚಿಗೆ ಈ ಮಸಾಲೆ ಪುಡಿನ ಹಚ್ಚಿಕೊಂಡು ತಿನ್ನಿ.
ಕಲರು ಆ ಥರ ಬಂದಿರೋದು ಬೇಯಿಸಿರೋದ್ರಿಂದನಾ?
ಹೌದು, ಇದರಲ್ಲಿ ಇದು ಇದು ಕಲರೇ ಹಾಗೆ.
ಇಲ್ಲ ಇಲ್ಲ, ಅದು ಕಲರೇ ಬರುತ್ತಂಗೆ, ಕಲರೇ ಹಂಗೆ ಪರ್ಪಲ್ ಯಾಮ್ ಅಂತ.
ಇನ್ನೂ ಇನ್ನೂ ಬೀಟ್ರೂ ಬೀಟ್ರೂಟ್ ಕಲರ್ ಇರುವಂಥದ್ದು ಇದಕ್ಕಿಂತ ಹತ್ತು ಪಟ್ಟು ಡಾರ್ಕ್ ಇರುವ ಯಾಮು ಸಹ ಇದೆ.
ಗೆಣಸಿನ ಇಡ್ಲಿನಾ?
ಹುತ್ರಿ ಗೆಣಸಿನ ಇಡ್ಲಿ, ಇದು ಸ್ಮೋಕ್ ಟ್ಯೂಬರ್ ಅಂತ ಹೇಳ್ಬೋದು.
ಹ್ಮ್ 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 ಹ್ಮ್
ಇದನ್ನು ನೀರಿನಲ್ಲಿ ಜಸ್ಟ್ ಸೌದೆ ಜೊತೆಗೆ ಹಾಕಿ ಬೇಯಿಸಿರೋದು.
ಹ್ಮ್ ಹ್ಮ್ ಹ್ಮ್
ಅದಾದಮೇಲೆ ಮೇಲ್ಗಡೆ ಸಿಪ್ಪೆಯನ್ನು ತೆಗೆದು ಕಟ್ ಮಾಡಿರೋದು. ಇದೀಗ ಇಡ್ಲಿ ಥರ ರೆಡಿ. ಇದಕ್ಕೆ ಚಟ್ನಿ ಗೆಣಸೆ, ಹುತ್ರಿ ಗೆಣಸೆ, ಡಯಸ್ಕೋರಿಯಾ ಅದೇ ರೆಡಿ ಈಗ.
ಓ, ಗೆಣಸೆ ಇದು, ಉತ್ರಿ ಗೆಣಸೇನೆ. ರೈಸ್ ಕೊರಿಯಾ, ಗೊತ್ತು ಗೊತ್ತು ಗೊತ್ತು. ಹಾಂ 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 ಹಾಂ
ಇದಕ್ಕೆ ಚಾಟ್ ಮಸಾಲೆ ಇದೆ, ನಮ್ಮಲ್ಲೇ ಮಾಡಿರೋ ಚಾಟ್ ಮಸಾಲೆ ಇದೆ. ಇದು ಉಪ್ಪು ಉಪ್ಪು ಚಾಟ್ ಮಸಾಲೆ ಹಾಕೊಂಡು ತಿಂದರೆ ಅದ್ಭುತವಾಗಿರ್ತದೆ.
ಹ್ಮ್ ಹ್ಮ್ ಹ್ಮ್
ಹ್ಞೂ, ಚಾಟ್ ಮಸಾಲೆ, ಉಪ್ಪು.
ಸರಿ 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 ಸರಿ.
ಹೌದು. ಆಮೇಲೆ ಅಥವಾ ಇದಕ್ಕೆ ನೀವೇನಾದರೂ ಪುರ್ಸೊತ್ತಲ್ಲಿ ಚಟ್ನಿ ಆಡಿಸಿ ತಿಂದ್ಬಿಟ್ರಂತೂ ಇದು ಡೈರೆಕ್ಟ್ ಇಡ್ಲಿನೇ ಇದು. ಸೊ ಇಡ್ಲಿಗೆ ಉದ್ದು ಬೇಕಿಲ್ಲ, ಅಕ್ಕಿ ಬೇಕಿಲ್ಲ, ಏನೂ ಬೇಕಿಲ್ಲ. ಇದನ್ನು ಡೈರೆಕ್ಟಾಗಿ ಹಾಗೆ ಬೇಯಿಸಿ ತಿನ್ಬೋದು.
ಸೂಪರ್. ಐದು ಥರ ಅವಲಕ್ಕಿ ಏನಿದು, ಯಾವ ಥರ ಮಾಡಿದ್ದೀರಾ ಸ್ವಲ್ಪ ಹೇಳಿ.
ಅವಲಕ್ಕಿ ಒಂದೇನೆ, ತೆಂಗಿನಕಾಯಿ ಪ್ರಧಾನ.
ಹಾಂ ಹಾಂ
ಇಲ್ಲಿ ತೆಂಗಿನಕಾಯಿ ಬಳಕೆನ ಉತ್ತೇಜನ ಮಾಡಲಿಕ್ಕೆ ಇದರಲ್ಲಿ ಪ್ರಧಾನ ತೆಂಗಿನಕಾಯಿ, ಅವಲಕ್ಕಿ ನೆಪ.
ಹಾಂ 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 ಅಂದರೆ ಏನೇನು ಇದು ಯಾವ ಥರ?
ಇದು ಇದು ಇದಕ್ಕೆ ಒಗ್ಗರಣೆ ಹಾಕಿರೋದು,
ಹಾಂ ಹಾಂ
ಒಗ್ಗರಣೆ ಹಾಕಿ ಸಾರಿನ ಪುಡಿ,
ಒಗ್ಗರಣೆಯಲ್ಲಿ ಕಲಸಿರೋದು ಸಾರಿನ ಪುಡಿ.
ಹಾಂ ಹಾಂ
ಇದು ಉಪ್ಪು, ಸಕ್ಕರೆ ಹಾಕಿರ್ತೀವಿ.
ಹಾಂ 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 ಹಾಂ
ಇದು ನೀರಲ್ಲಿ ತೆಗ್ ಇದು ಅವಲಕ್ಕಿನ ನೀರಲ್ಲಿ ಅದ್ದಿ ತೆಗೆದು
ಆಮೇಲೆ ಇದಕ್ಕೆ
ನೆನೆಸಿ ಅದಿ ತೆಗೆದು
ನೆನೆಸಿ
ನೆನೆಸೋದಲ್ಲ,
ನೆನೆಸುವುದಿಲ್ಲ,
ಮತ್ತೆ ಒಗ್ಗರಣೆ.
ಸುಮ್ಮನೆ
ಚುಮ್ಕೋದಷ್ಟೇ.
ಚುಮ್ಸೋದು.
ಚಿಮುಕಿಸ್ಕೋದು ಅದಕ್ಕೆ.
ಹಾಂ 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 ಹಾಂ
ಅದಕ್ಕೆ ಈರುಳ್ಳಿ ಎಲ್ಲ ಒಗ್ಗರಣೆಗೆ ಹಾಕೋದು.
ಹಾಂ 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 ಇದು
ಆಮೇಲೆ ಇದು
ಇದು
ಸಿಹಿ ಸಿಹಿ ಇದು
ಹಾಂ
ಸಿಹಿ ಅವಲಕ್ಕಿ.
ಸಿಹಿ ಅವಲಕ್ಕಿ, ಸಿಹಿ ಬೆಲ್ಲ ಹಾಕಿರೋದು.
ಇದು ಸಿಹಿ ಅವಲಕ್ಕಿ, ಬೆಲ್ಲ ಹಾಕಿರೋದು. ಇದಕ್ಕೆ ನಾವು ಉದಾಸೀನದ ಅವಲಕ್ಕಿ ಅನ್ನೋದು. ಮಾಡೋಕ್ಕೆ ಸುಲಭ ಇದು.
ಹಾಂ ಹಾಂ ಹಾಂ
ತೆಂಗಿನಕಾಯಿ,
ಗಾಂಧಾರಿ ಈ ಮೆಣಸು ಹಾಕಿ.
ಗಾಂಧಾರಿ ಮೆಣಸಿನ್ಕಾಯಿ.
ಹಾಂ, ತೆಂಗಿನಕಾಯಿಗೆ ಮೆಣಸು ಹೀಗೆ ನುರ್ಕೊಳ್ಳೋದು, ಉಪ್ಪು ಚೂರು ಸಕ್ಕರೆ ಹಾಕಿ ಕಲಸಿಕೊಳ್ಳೋದು ಅವಲಕ್ಕಿ.
ಹಾಂ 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 ಹಾಂ
ಇದು ಇನ್ನೂ ಸಹ
ಹಾಂ ಹಾಂ ಹಾಂ
ಇನ್ನೂ ಸ.
ಉದಾಸೀನದ ಉಪ್ಪಿ ಇದು ಅವಲಕ್ಕಿ. ಇದು ಉಪ್ಪಿನಕಾಯಿ ರಸ ಮತ್ತು ಚೂರುದು ಕೊಬ್ಬರಿ ಎಣ್ಣೆ ಹಾಕಿ ಕಲಸ್ಬಿಡೋದು, ಫಾಸ್ಟಾಗಿ ಆಗುತ್ತೆ.
ಓ, ಒಳ್ಳೇದಾಯ್ತು ಒಳ್ಳೇದಾಯ್ತು. ಫಾಸ್ಟ್ ಆಗುತ್ತೆ, ದಿಢೀರ್ ಅಡುಗೆ ಬೇಗ ಬೇಗ ಆಗ್ಬಿಡುತ್ತೆ ಎಲ್ಲ.